ಗುರ್ಮೆ ಸುರೇಶ್ ಶೆಟ್ಟರು ಅಲ್ಲ, ಒಂದು ನಾನು ಎಕ್ಸಾಂಪಲ್ ಆಚೆಯಲ್ಲಿ ಕೊಡುಗೆಯವರು ಶ್ರೀನಿವಾಸ್ ಶೆಟ್ಟರನ್ನು ಯಾವ ರೀತಿ ಗೌರವದಿಂದ ನೋಡ್ಕೊಳ್ತಾ ಇದ್ದಾರೆ. ಗುರ್ಮೆ ಸುರೇಶ್ ಶೆಟ್ಟರು ಪ್ರತಿಯೊಂದು ಶಿಲಾನ್ಯಾಸ ಉದ್ಘಾಟನೆ ಆಗ್ಬೇಕಾದ್ರೆ ಲಾಲಾಜಿಯನ್ನು ಕರೆದು ಮಾಡ್ತಾರೆ. ಅಷ್ಟು ಬೇಡ ನಮಗೆ, ಸಿಂಪಲ್. ನಮ್ಮ ನೀವು ಯಾರ ಹತ್ರ ಕೇಳ್ಕೊಂಡ್ರೆ ನಮ್ಮ ಬಗ್ಗೆ ಯಾವ ರೀತಿ ಅವಹೇಳನ ಶಬ್ದದಲ್ಲಿ ಮಾತಾಡ್ತಾರೆ ಅಂತ ಹೇಳುವಂಥದ್ದು ಕೇಳ್ಕೊಳ್ಳಿ. ಅಂದ್ರೆ ಅದಲ್ಲ, ಅಂದ್ರೆ ಒಬ್ಬ ಸಜ್ಜನ ಎಮ್ ಎಲ್ ಎಗಳ ಪಾತ್ರ ಅದಲ್ಲ. ಆ ರೀತಿ ಆ ರೀತಿ ನಮಗೆ ಬೇಸರ ಇದೆ. ಯಾಕಂದ್ರೆ ನಾವು ಅವರ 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 ವೈಯಕ್ತಿಕ ಬೆಳವಣಿಗೆಯಲ್ಲೂ ನನ್ನದು ಕೊಡುಗೆ ಇದೆ, ಇದನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಏನೇನು ಮಾಡಿದೆ ಅಂತ. ಅದರ ಮೇಲೆ ಇಷ್ಟು ಕೃತಜ್ಞರು ಯಾರು ಆಗಬಾರ್ದು. ಮನುಷ್ಯರಾದಂಥವ್ರು ಕೃತಜ್ಞತೆ ಅಂತ ಹೇಳುವಂಥದ್ದು ಏನೂ ಇಲ್ಲ, ಸ್ವಲ್ಪ ಆದರೂ ಯಾರಿಗಾದ್ರೂ ಇರಬೇಕು. ಯಾವ ರೀತಿ ನಾವು ಮಹಾಲಕ್ಷ್ಮಿ ಕೋಆಪರೇಟಿವ್ ಇಶ್ಯೂ ಮಾಡಿದ್ದು ಜನರಿಗೆ ಸಮಸ್ಯೆಗೋಸ್ಕರ. ಇಲ್ಲಿ ನನ್ನ ನಿಲುವನ್ನು ನೀವು ನೋಡಿದ್ದೀರಿ, ನೀವು ಬಂದಿದ್ದೀರಿ. ಪ್ರಮಾಣ ಆದಕ್ಕೆ ಅಂತ ಬಂದಾಗ ನಾನು ಆಗ್ಲೇ ಹೇಳಿದೆ, ಇನ್ನು ನಾನು ಮಾತಾಡೋದಿಲ್ಲ, ಪತ್ರಿಕೆಯಲ್ಲಿ ಮಾತಾಡಲ್ಲ. ಏನಿದ್ರು ಯಾರೆಲ್ಲ ಅವರ ಪರವಾಗಿ ಬಂದ್ಯಾರ ಅವ್ರವರಿಗೆ ನ್ಯಾಯ ಕೊಡಲಿ. ಅದರ ಮೇಲೆ ನಾನು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಲ್ಲ. ಆನಂತರ ಪ್ರಮಾಣ ಮಾಡೋದಿಲ್ಲ, ಇದು ಮಾಡೋದಿಲ್ಲ ಅಂತ ಬಂದಂಥವ್ರು ಪತ್ರಿಕಾಗೋಷ್ಠಿಯಲ್ಲಿ ಯಾವ ರೀತಿ ಮಾಡಿದ್ರು ನಿಮ್ಮ ನಿಮ್ಮ ಎದುರೇ ನಾನು ಪತ್ರಿಕಾಗೋಷ್ಠಿಯಲ್ಲಿ ಲೈವ್ ನೋಡಿದ್ದೇನಲ್ಲ, ಏನೇನು ಯಾವ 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 ರೀತಿಯ ಬಾಡಿ ಲ್ಯಾಂಗ್ವೇಜ್ ಇತ್ತು, ಯಾವ ರೀತಿಯ ಯಾವ ಯಾವ ನಮ್ಮ ವೈಯಕ್ತಿಕ ವಿಷಯಗಳು, ನಮ್ಮ ವೈಯಕ್ತಿಕ ಸೊಸೈಟಿಗಳನ್ನು ಅಸೆಂಬ್ಲಿಯಲ್ಲಿ ರೇಸ್ ಮಾಡಿದ್ರು ಮೊನ್ನೆ. ಪರಿವಾರ ಕ್ರೆಡಿಟ್ ಕೋಆಪರೇಟಿವ್ ಸರಿ ಇದ್ದಂಥ ಒಂದು ಸೊಸೈಟಿ. ಈ ರೀತಿ ಅಂದರೆ ಒಂಥರ ಈ ಉಡುಪಿಯ ರಾಜಕಾರಣದಲ್ಲಿ ಇಂತಹ ರಾಜಕಾರಣ ಇಷ್ಟುವರೆಗೆ ಇರಲಿಲ್ಲ. ಈಗ ನಾನು ತುಂಬಾ ಸಭಾಪತಿಯವರನ್ನು ಫೇಸ್ ಮಾಡ್ಕೊಂಡು ಬಂದಿದ್ದೇನೆ, ಪ್ರಮೋದ್ ಮಧ್ವರಾಜನ್ ಫೇಸ್ ಮಾಡ್ಕೊಂಡು ಬಂದಿದ್ದೇನೆ, ಹಿಂದೆ ಎಲ್ಲ ಬೇರೆ ಬೇರೆ ರಾಜಕಾರಣಿಗಳು ಇಲ್ಲಿ ನಡ್ಕೊಂಡು. ಆದರೆ ಇದು ಈ ರೀತಿಯ ಒಂದು ವೆಂಜನ್ಸ್ ಪಾಲಿಟಿಕ್ಸ್ ಉಡುಪಿಗೆ ಇದು ಒಳ್ಳೇದಲ್ಲ, ಶೋಭೆ ಅಲ್ಲ ಯಾರಿಗೇ ಆಗಲಿ. ಹಳೆ ಬಿಜೆಪಿ ಬರ್ತದೆ, ಸರ್ಕಾರ ಬರ್ತದೆ, ಜನಪ್ರತಿನಿಧಿಗಳಾಗ್ತಾರೆ, ಹೋಗ್ತಾರೆ, ಅದು ಬೇರೆ ವಿಷಯ. ಬಟ್ ಒಬ್ಬರು ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರನ್ನ, ಒಬ್ಬ ಮೂರು ಬಾರಿ ಶಾಸಕನಾದವರನ್ನ ನಡೆಸ್ಕೊಳ್ಳುವಂಥ ರೀತಿಗಳು ಇದು ಒಳ್ಳೇದಲ್ಲ, ಉಡುಪಿಯ ಮಟ್ಟಿಗೆ ಅಂತೂ ಒಳ್ಳೇದಲ್ಲ.
ರಾಜ್ಯ ಮಟ್ಟದಲ್ಲಿ ನಿಮಗೆ.
ಸರ್, ನಿಮಗೂ ಅವ್ರಿಗೆ ಯಾಕೆ ಈ ಮಟ್ಟದಲ್ಲಿ ತಾಗಿ?
ನನಗೇನಿಲ್ಲ ಸರ್, ನಾನು ನೀವು ನೀವೆಲ್ಲರೂ ನೋಡಿದ್ದೆ, ಅದಕ್ಕೇನು ಪ್ರೂಫ್ ಬೇಕಾಗಿಲ್ಲ. ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಆಮೇಲೆ ನಮ್ದು ಏನೂ ಆಗಲಿಲ್ಲ. ಇಂಥದ್ದೇ ಕೆಲಸಗಳು ಎಲ್ಲ ಬಂದದ್ದು. ನನ್ನದು ಸ್ಮಾರ್ಟ್ ಸಿಟಿ ಇತ್ತು ಮೂರು, ಅದು ಅದು ವೈಯಕ್ತಿಕ ಕಾರಣ. ಇದೇ ಕಾರಣ ನೀವೇನಲ್ಲಿ ಹೇಳಿದ್ರಲ್ಲ ಹಾಗೆ ಎಂಥದ್ದು ಕಿಕ್ ಬ್ಯಾಕ್ ಇದೆ, ಇದೆಲ್ಲ ಅಪಪ್ರಚಾರ ಮಾಡ್ಕೊಂಬ. ಕಿಕ್ ಬ್ಯಾಕ್ ಯಾವ್ದ್ರಲ್ಲಿ ಸಿಗ್ತದೆ ಯಾವ್ದ್ರಲ್ಲಿ ಸಿಗ್ತಿಲ್ಲ ಅಂತ ಹೇಳುವಂಥ ಸಾಮಾನ್ಯ ನಾನು ಇದರಲ್ಲೆಲ್ಲ ಯಾರ್ಯಾರು ಕಿಕ್ ಸಿಕ್ಕುವಂಥದ್ದು, ಇದೆಲ್ಲ ಒಂದು ಯೋಜನೆಗಳು ಅಲ್ಲ. ಈ ರೀತಿಯ ಎಲ್ಲ ಸ್ವಭಾವಗಳಿಂದ ನಂದು ನನ್ನದು ವೈಯಕ್ತಿಕ. ಮತ್ತೆ ನಾನು ನಿಮ್ಗೆ ಬಹಳ ಸ್ಪಷ್ಟ ಅಲ್ಲೂ ಹೇಳ್ತೀನಿ, ಮಹಾಲಕ್ಷ್ಮಿ ಕೋಆಪರೇಟಿವ್ ಅಲ್ಲಿಯೂ ನಾನು ಅವರ ವೈಯಕ್ತಿಕ ಹೆಸರನ್ನು ಹೇಳಿಲ್ಲ, ಆಡಳಿತ ಮಂಡಳಿ ಹೇಳಿದೆ. ಜನರಿಗೆ ಸಮಸ್ಯೆ ಆದಂತ ಒಬ್ಬ ಮೂರು ಬಾರಿ ಶಾಸಕನಾದವನು ಅದನ್ನು ಎತ್ತಲಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ಒಂಥರ ಪಾಳೆಗಾರಿಕೆ ಆದಾಗುತ್ತೆ. ಅದಕ್ಕೆ ನಾನು ತಯಾರಿಲ್ಲ. ಅಷ್ಟು ದೇವರು ನಡೆಸಿ ನಾನು ಹೋರಾಟದಲ್ಲಿ ಸಂಘಟನಾತ್ಮಕವಾಗಿ ಹೋರಾಟಗಳಿಂದಲೇ ರಾಜಕೀಯದಲ್ಲಿ ಮೇಲೆ ಬಂದವನು. ಯಾವುದೇ ಕುಟುಂಬದ ಇದರಿಂದ ನಾನು ಬಂದವನಲ್ಲ, ನಾನು ಹೋರಾಟದಿಂದಲೇ ಬಂದವನು. ಬಿಜೆಪಿಯಲ್ಲಿ ಹೋರಾಟ ಮಾಡಿಕೊಂಡು ಜನರ ಹೋರಾಟಗಳನ್ನು ಮಾಡಿಕೊಂಡೆ, ಯುವ ಮೋರ್ಚಾ ಬಿಜೆಪಿ ಜಿಲ್ಲಾಧ್ಯಕ್ಷ ಹಾಕೊಂಡೇ ಬಂದಂತು. ಹಾಗಾಗಿ ಅದಕ್ಕೆಲ್ಲ ಹೆದರ್ಕೊಂಡು ಕೂತ್ಕೊಳ್ಳೋನಲ್ಲ ನಾನೇನೋ, ನಾನು ಬೇಡ ಅಂತ ನನ್ನಷ್ಟಕ್ಕಿದ್ದೆ. ಆದರೆ ನಿನ್ನೆ ನನಗೆ ಇಲ್ಲಿ ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ ಅಂದರೆ, ನನಗೆ ಈ ಭಾಗದ ಜನ ನಿನಗೆ ನಾನು ತುಂಬ ಒಂಥರ ಆಕ್ರೋಶಭರಿತವಾಗಿ ಮಾತಾಡಿ, ಏನು ಸರ್ ನಿಮ್ಮನ್ನು ಮೂರು ಸರ್ತಿ ನಾವು ಶಾಸಕರಾಗಿ ಮಾಡಿದ್ದೇವೆ, ನೀವು ನಿಮ್ಮ ನಿಲುವು ನೀವು ನಮ್ಮ ಹತ್ರ ಹೇಳೋದಲ್ಲ, ನೀವು ಅದನ್ನು ಹೇಳಬೇಕು ಅಂತ ಹೇಳಿದ ಮೇಲೆ ಹೌದು ನನಗೂ ಹೌದು ಕಾಣಿತು, ನನ್ನ ನಿಲುವನ್ನು ಹೇಳಬೇಕು ಅಂತ.
ನೇರವಾಗಿ
Signal, smart city, Udupi digital infrastructure, ನಿಮ್ಮ ಟ್ವೆಂಟಿ ತೌಸಂಡ್ ಇದು ಇದಿದೆಯಲ್ಲ ಯಾವುದು ನಮ್ಮ ಎಲ್ ಇ ಡಿಯನ್ನು ಬದಲಾವಣೆ ಮಾಡೋದು ಟೆಂಡರ್ ಮಾಡಿತ್ತು ನಾವು, ಅದು ಅಪ್ರೂವಲ್ ಅಲ್ಲಿ ಹೋಗಿತ್ತು, ಇನ್ನೂ ಹಾಗೆ ಇದೆ, ಅದು ಏನಾಗಿದೆ ನನಗೂ ಗೊತ್ತಿಲ್ಲ. ಇಡೀ ಎಲ್ ಇ ಡಿಗಳನ್ನು, ಇಡೀ ಈ ಟ್ಯೂಬ್ಲೈಟ್ಸ್ಗಳನ್ನು ತೆಗೆದು ಒಂದು ನೋಡಿ, ನನ್ನ ಎಲ್ಲ ಯೋಜನೆಗಳು ನೀವು ಅರ್ಥ ಮಾಡ್ಕೊಳ್ಳಿ, ನಗರಸಭೆ ಮತ್ತು ಸರ್ಕಾರದ ಅನುದಾನಗಳಿಲ್ಲದೆ ಪಿ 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 ಮಾಡೆಲ್ಗಳಲ್ಲೇ ಮಾಡುವಂಥದ್ದು. ಅದು ಒಂದು ಕಂಪನಿಯವರಿಗೆ ಟೆಂಡರ್ ಆಗಿತ್ತು, ಅಲ್ಲಿ ಏನೋ ಅಪ್ರೂವಲ್ಲಿ ಸ್ವಲ್ಪ ಪೆಂಡಿಂಗ್ ಆಯಿತು, ಮತ್ತೆ ಚುನಾವಣೆ ಬಂತು, ನೆಕ್ಸ್ಟ್ ಮಾಡೋದು ಅದು ಅದು ಆಗಿದೆ. ನಗರಸಭೆಯ ಕಟ್ಟಡಗಳದ್ದು ಹಾಗೆ ನಿಂತಿದೆ, ಮೆಡಿಕಲ್ ಕಾಲೇಜಿದ್ದು ಯೋಜನೆಗಳು ಹಾಗೆ ನಿಂತಿದೆ, ಡಿಸ್ಟಿಕ್ ಹಾಸ್ಪಿಟಲ್ ನೂರೈವತ್ತು ಕೋಟಿ ಸ್ಯಾಂಕ್ಷನ್ ಆಗಿ ಫೈನಲ್ ಆಗಿದೆ, ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಆದ ಕೂಡಲೇ ಇದಾಗ್ಬೋದಿತ್ತು, ಯಾವುದು ಸಿಬ್ಬಂದಿ ನೇಮಕ ಇನ್ನೂರೈವತ್ತು ಬೆಡ್ಡಿದ್ದು ಆಗಬೇಕಿತ್ತು. ನನ್ನ ಸ್ಲಮ್ ಬೋರ್ಡಿಂದ ನಾನೇನು ಮನೆಯನ್ನು ನಾಲ್ನೂರ ಅರವತ್ತು ಮನೆ ಮಾಡಿದೆ, ಇನ್ನೂರ ನಲವತ್ತು ಕಂಪ್ಲೀಟ್ ಮಾಡಿ ಕೊಟ್ಟಿದೆ, ಇನ್ನು ನೂರ ಇಪ್ಪತ್ತು ಅರ್ಧದಲ್ಲಿ ನಿಂತಿದೆ ಕೆಲಸ, ಇನ್ನು ನೂರಕ್ಕೆ ಸೆಲೆಕ್ಷನ್ ಆಗಲಿಲ್ಲ. ಅಲ್ಲಿ ಅಲ್ಲಿ ಹೋದಾಗಲೂ ಹಾಗೆ, ಅದು ಯೋಜನೆ ಸರಿ ಇಲ್ಲ, ಅದು ಜಾಗ ಸರಿಯಲ್ಲ, ರಸ್ತೆ, ಈ ಥರದ ನಿಲುವುಗಳು ಜನರ ಇದರಿಂದ ಎಫೆಕ್ಟ್ ಯಾರು? ನನಗೇನಿದೆ, ನಾನು ದೇವರು ನಡೆಸಿ ಮೂರು ಸರ್ಮಿ ಶಾಸಕನಾಗಿದ್ದೇನೆ, ನನಗೆ ಇವತ್ತಿಗೂ ಎಲ್ಲಿ ಹೋದರೂ ಗೌರವ ಇದೆ, ಶಾಸಕ ಜನರು ಗೌರವ ಕೊಡ್ತಾರೆ. ಎರಡನೇದು ನನ್ನ ನನ್ನ ಬಿಸ್ನೆಸ್ ಇದೆ, ನಾನು ನನಗೆ ಯಾವುದೋ ಒಂದು ಸಾಮಾಜಿಕ ವೇದಿಕೆಗಳು ಸಿಗ್ತದೆ. ಅಯೋಧ್ಯೆಯಲ್ಲಿ ಹೋದೆ ಮೂವತ್ತಾರು ದಿವಸ, ಪರ್ಯಾಯದಲ್ಲಿ ಕಾರ್ಯಾಧ್ಯಕ್ಷ, ಈಗ ಮಾರಿಗುಡಿಯಲ್ಲಿ ನಾನೇನಾದ್ರು ನಾನು ಯಾವ್ದಾದ್ರು ಹುಡ್ಕೊಂಡು ನನ್ನ ನನ್ನ ಇದಕ್ಕೆ ನಾನು ಮಾಡ್ಕೊಳ್ತೇನೆ. ಆದರೆ ಎಫೆಕ್ಟ್ ಯಾರಿಗಾಯ್ತು? ಉಡುಪಿಯ ಅಭಿವೃದ್ಧಿಗಾಯ್ತು. ಅದೇ ವಿಶ್ವಾಸ ಇಟ್ಕೊಂಡು ನಮ್ಮನ್ನು ಅವರು ನೋಡಿ, ನಾನು ಟೂ ತೌಸಂಡ್ ಫೋರಲ್ಲಿ ಎಮ್ ಎಲ್ ಎ ಆದಾಗ V S Achar M L C, ಯಾವಾಗಲೂ ಎಮ್ ಎಲ್ ಎ ಎಮ್ ಎಲ್ ಸಿಗಳಿಗೆ ಜಟಾಪಟಿ ಇರ್ತದೆ, ಎಮ್ ಎಲ್ ಎಗಳಿಗೆ ಮಿನಿಸ್ಟ್ರಿಗಳಿಗೆ ಇರ್ತದೆ. ಆದರೆ ವಿ ಎಸ್ ಆಚಾರ್ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹನ್ನೆರಡರವರೆಗೂ ನಮ್ಗೆ ಒಂದು ದಿವಸ ಒಂದು ಡಿಫರೆನ್ಸ್ ಏನಿತ್ತು ನಾವು ಕೂತ್ಕೊಂಡು ಮಾತಾಡ್ಕೊಳ್ತಾ ಇತ್ತು. ಅಂದರೆ ಒಂದು ಅಭಿವೃದ್ಧಿ ಉಡುಪಿಯಲ್ಲಿ ಯಾಕಾಯ್ತು ಕೇಳಿದ್ರೆ ವಿ ಎಸ್ ಆಚಾರ್ಯ ಹೇಳಿದಾರಲ್ಲ, ನೀವೆಲ್ಲ ಇದ್ರಿ ಆಗ ಡಿ ಸಿ ಆಫೀಸ್ ಉದ್ಘಾಟನೆಯಲ್ಲಿ ಹೇಳಿದ್ದಾರೆ, ನಾನು ಕೃಷ್ಣನಾಗಿದ್ದೆ, ರಘುಪತಿ ಭಟ್ರು ಅರ್ಜುನಾಗಿ ಮಾಡಿದ್ದಾರೆ. ನಾವು ಅಷ್ಟು ಕಾಮನ್ ಅಂದ್ರೆ ಅವರಿಗೆ ಹಿರಿಯರಿಗೆ ಗೌರವ ಕೊಟ್ಕೊಂಡು ಅವರ ಮಾತಿಗೆ ಅವರ ಅವರ ಮಾರ್ಗದರ್ಶನದಲ್ಲಿ ಬೆಳೆದವರು. ಹಾಗಾಗಿ ನನಗೆ ಇವತ್ತೇನೋ ಒಂದು ಡೆವಲಪ್ನ ಬಗ್ಗೆ ಒಂದಷ್ಟು ಚಿಂತನೆಗಳಿದೆ, ಯೋಜನೆ ಇದೆ, ಅವರು ಅವರ ದೂರದೃಷ್ಟಿ ಇದ್ದಂತು.
ಸಭಾಪತಿ ಪ್ರಮೋದ್ ಮಧ್ವರಾಜಿಂದ ತೊಂದರೆ ಆಗ್ತಾ ಇತ್ತು ನಿಮ್ಗೆ ಈಗ?
ಸರ್, ಸಭಾಪತಿನ ನಾವು ರಾಜಕೀಯವಾಗಿ ಜಗಳ ಮಾಡ್ಕೊಳ್ತಾ ಇತ್ತು, ವೈಯಕ್ತಿಕವಾಗಿ ಯಾವತ್ತೂ ಬರಲಿಲ್ಲ. ವೈಯಕ್ತಿಕವಾದಂಥ ಬಿಸ್ನೆಸ್ಗಳಿಗೆ ತೊಂದರೆ ಮಾಡುವಂಥದ್ದು, ವೈಯಕ್ತಿಕವಾದ ನಿಂದನೆಗಳನ್ನು ಮಾಡುವಂಥದ್ದು, ಇದು ಸಭಾಪತಿಯಿಂದಲೂ ಆಗಲಿಲ್ಲ, ಪ್ರಮೋದಿಂದಲೂ ಆಗಲಿಲ್ಲ. ಅಲ್ಲ, ನಾನು ಅವ್ರಿಗೆ ಮಾಡಲಿಲ್ಲ. ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇಷ್ಟ ಸಮಯ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ವೈಯಕ್ತಿಕವಾಗಿ ಕೇಳಿ, ರಘುಪತಿ ಭಟ್ರು ಮೂರು ಬಾರಿ ಶಾಸಕರಾಗಿದ್ದಾರೆ, ಪವರ್ಫುಲ್ ಇದ್ದೆ ನಾನು. ಮುಖ್ಯಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು, ಗೃಹ ಮಂತ್ರಿ ನಮ್ಮ ಕ್ಷೇತ್ರದವರಿದ್ದರು, ಎಲ್ಲವೂ ನಮ್ಮ ಕೈಯಲ್ಲಿ ಆಡಳಿತ ಇತ್ತು ನಮ್ಮ ನಮ್ಮ ಇದರಲ್ಲಿ. ನಾವು ಯಾವುದೇ ಕಾಂಗ್ರೆಸ್ನವರಿಗೂ ತೊಂದರೆ ಮಾಡಲಿಲ್ಲ, ಯಾಕಂದ್ರೆ ಅದು ಒಳ್ಳೇದಲ್ಲ, ಶಾಶ್ವತ ಅಲ್ಲ ಆ ಅಧಿಕಾರ ನಮ್ಗೆ ಆಗ್ಲೂ ಗೊತ್ತಿತ್ತು, ಯಾವತ್ತೂ ನಾವು ಮಾಜಿ ಆಗೋರು ನೆಮ್ಮದಿಲಿರಬೇಕು ಅಂತ. ಹಾಗಾಗಿ ಅದು ಒಂದು ಮನಸ್ಸಿಗೆ ಬೇಜಾರ ಬಿಟ್ಟರೆ ಮತ್ತೆ ನಾನೇನು ಇದರಲ್ಲಿಲ್ಲ, ರಾಜಕೀಯದಲ್ಲಿ ಯಾರು ಶಾಶ್ವತ ಅಲ್ಲ.